Darshan ಮತ್ತು ಇಡೀ ಗ್ಯಾಂಗ್ಗೆ ಹೈಕೋರ್ಟ್ ಪೂರ್ಣ ಪ್ರಮಾಣದ ಜಾಮೀನನ್ನು ಕೊಟ್ಟಿದೆ. ಎಲ್ಲರೂ ಆರಾಮಾಗಿ ಹೊಸ ವರ್ಷ ಆಚರಿಸುವುದಕ್ಕೆ ರೆಡಿಯಾಗಿದ್ದಾರೆ. ಆದರೆ ಹೈಕೋರ್ಟ್ ತೀರ್ಪನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಪೊಲೀಸರಿಗೆ ಗೃಹ ಇಲಾಖೆ ಸಮ್ಮತಿಯನ್ನು ನೀಡಿದೆ. ಇದರ ಬೆನ್ನಲ್ಲೇ ಚಾರ್ಜ್ ಶೀಟ್ ಎಲ್ಲವನ್ನು ಇಂಗ್ಲಿಷ್ಗೆ ತರ್ಜುಮೆ ಮಾಡ್ತಿದ್ದಾರೆ ಪೊಲೀಸರು.
ಹೊಸ ವರ್ಷದ ಹೊತ್ತಲ್ಲೇ ದರ್ಶನ್ಗೆ ಬಿಗ್ ಶಾಕ್. ಜಾಮೀನು ಸಿಕ್ಕರು ದಾಸನ ಬಿಡ್ತಿಲ್ಲ ಖಾಕಿ ಪಡೆ. ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ಗೆ ಬೇಲ್ ಸಿಕ್ಕಿದ್ದಾಯ್ತು. ಗಂಡ ಹೆಂಡತಿ ಒಂದಾಗಿದ್ದಾಯ್ತು. ಸುಬ್ಬಿಯಿಂದ ದೂರಾದ ದಾಸ ಕುಟುಂಬಸ್ಥರ ಜೊತೆ ಒಟ್ಟಾಗಿದ್ದೂ ಆಯ್ತು. ಇನ್ನಾದ್ರೂ ನೆಮ್ಮದಿಯಾಗಿರ್ಬೋದು ಅಂದ್ಕೊಂಡಿದ್ದ ದರ್ಶನ್ಗೆ ಪೊಲೀಸರು ಬೆನ್ನು ಬಿಡದೆ ಕಾಡ್ತಿದ್ದಾರೆ. ಪಟ್ಟಣಗೆರೆ ಶೆಡ್ನ ಪರಾಕ್ರಮಿಯನ್ನ ಮತ್ತೆ ಜೈಲಿಗಟ್ಟಬೇಕು ಅಂತ ಸರ್ವಸನ್ನದ್ಧರಾಗಿದ್ದಾರೆ. ಅದರಲ್ಲೂ ಹೊಸ ವರ್ಷದ ಹೊತ್ತಲ್ಲೇ ಮತ್ತೆ ಕಂಬಿ ಹಿಂದಿನ ನರಕ ತೋರಿಸೋದಕ್ಕೆ ಗೃಹ ಇಲಾಖೆ ಸಮ್ಮತಿಯ ಪತ್ರ ನೀಡಿದೆ. ಹೀಗಾಗಿ ತನಿಖಾ ತಂಡ ಫುಲ್ ಆಕ್ಟಿವ್ ಆಗಿದೆ. 2 ವಾರದ ಹಿಂದಷ್ಟೇ darshan ಜೊತೆ 6 ಮಂದಿಗೆ ಬೇಲ್ ಸಿಕ್ಕಿತ್ತು. ಕೊಲೆ ಕೇಸಲ್ಲಿ ಕಂಬಿ ಹಿಂದೆ ಸೇರಿದವರೆಲ್ಲ ಒಬ್ಬೊಬ್ಬರಾಗಿ ರಿಲೀಸ್ ಆಗಿ ಬಂದಿದ್ರು. ಅಂತೂ ಇಂತೂ ಬಚಾವಾದ್ವಿ ಅಂದ್ಕೊಂಡವರಿಗೆ ಮತ್ತೆ ಪೊಲೀಸರ ಪೀಕಲಾಟ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಗೃಹ ಇಲಾಖೆಯಿಂದ ಸಮ್ಮತಿ ಸಿಕ್ಕಿದ್ದು, ನಾಳೆ ಅಥವಾ ನಾಡಿದ್ದು ಮೇಲ್ಮನವಿ ಸಲ್ಲಿಕೆ ಮಾಡಲಿದ್ದಾರೆ. ಬೆನ್ನು ನೋವಿನ ನೆಪದಲ್ಲಿ ಮಧ್ಯಂತರ ಬೇಲ್ ಪಡೆದಿದ್ದ darshan ಆಮೇಲೆ ರೆಗ್ಯುಲರ್ ಬೇಲ್ ಗಿಟ್ಟಿಸಿಕೊಂಡಿದ್ರು. ಆದ್ರೆ ಜೈಲಿಂದ ಹೊರಬಂದ 1.5 ತಿಂಗಳಾದ್ರೂ ಸರ್ಜರಿ ಮಾಡಿಸಿಕೊಂಡಿಲ್ಲ. ಹೀಗಾಗಿ ಇದನ್ನೇ ಅಸ್ತ್ರವಾಗಿಟ್ಟುಕೊಂಡು ಸುಪ್ರೀಂನಲ್ಲಿ ದಾಳ ಉರುಳಿಸಲಿದ್ದಾರೆ. ತನಿಖಾ ತಂಡ ಸುಪ್ರೀಂ ಮೆಟ್ಟಿಲೇರೋದಕ್ಕೆ ಸಜ್ಜಾಗ್ತಿದ್ದಂತೆ ಇದಕ್ಕೆ ಬೇಕಾದ ಎಲ್ಲಾ ಪುರಾವೆಗಳನ್ನ ಗುಡ್ಡೆ ಹಾಕಿಕೊಂಡಿದೆ. ಹೇಗಾದ್ರೂ ಸರಿ darshan ಅಂಡ್ ಗ್ಯಾಂಗ್ಗೆ ಸಿಕ್ಕಿರೋ ಬೇಲ್ಗೆ ಕೊಕ್ಕೆ ಹಾಕ್ಲೇಬೇಕು ಅಂತ ನಿಂತಿದ್ದಾರೆ. ಹಾಗಾದ್ರೆ ಸುಪ್ರೀಂಗೆ ಸಲ್ಲಿಸಲಿರೋ ಮೇಲ್ಮನವಿಯಲ್ಲಿ ಯಾವೆಲ್ಲ ಅಂಶಗಳಿರಲಿವೆ ಅಂತ ನೋಡೋದಾದ್ರೆ, ಗ್ಯಾಂಗ್ ಕಟ್ಕೊಂಡು ಸ್ವಾಮಿ ಕಿಡ್ನಾಪ್ ಮಾಡಿದ್ದ ಆರೋಪಿಗಳು ಪ್ಲಾನ್ ಮಾಡಿಯೇ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಭೀಕರವಾಗಿ ಹಲ್ಲೆ ಮಾಡಿದ್ದಲ್ಲದೆ ಕರೆಂಟ್ ಶಾಕ್ ಸಹ ಕೊಟ್ಟಿದ್ರು. ಯಾವಾಗ ಸ್ವಾಮಿ ಸಾವನ್ನಪ್ಪಿದ್ನೋ ನಂತರ ರಾಜಕಾಲುವೆಗೆ ಶವ ಎಸೆದು ಸಾಕ್ಷ್ಯನಾಶ ಮಾಡಲು ಹೊಂಚು ಹಾಕಿದ್ರು. ಶವ ಸಾಗಿಸೋದಕ್ಕೆ ಅಂತಾನೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ರು. ಈ ಮೂಲಕ ಇಡೀ ಗ್ಯಾಂಗ್ ಬಚಾವಾಗೋದಕ್ಕೆ ಭಾರೀ ಸರ್ಕಸ್ ಮಾಡಿದ್ರು. ಕೊಲೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳೇ ಹೇಳಿಕೆ ನೀಡಿದ್ದಾರೆ. ಮರಣೋತ್ತರ ಪರೀಕ್ಷಾ ವರದಿಯಲ್ಲೂ ಕೊಲೆಯ ಭೀಕರತೆ ಬಯಲಾಗಿದೆ. ವಿಡಿಯೋ ಕಾಲ್, ವಾಟ್ಸ್ಆಪ್ ಚಾಟ್ ಮಾಹಿತಿಯೂ ಇದೆ ಅಂತ ಉಲ್ಲೇಖ ಮಾಡೋ ಸಾಧ್ಯತೆ ಇದೆ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋಕೆ ಮೇಲ್ಮನೆ ಹೋಗ್ತಿದ್ದಾರೆ.
ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಗೌಡ್ತಿ ಜೊತೆ ಇನ್ನೈವರಿಗೂ ಕೊಲೆ ಕಂಟಕ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಮಾತ್ರವಲ್ಲ, ಈತನ ಜೊತೆ ಇನ್ನೂ 6 ಮಂದಿಗೆ ನಡುಕ ಶುರುವಾಗಿದೆ. ಯಾರೆಲ್ಲ ಒಟ್ಟಿಗೆ ರಿಲೀಸ್ ಆದ್ರೋ ಅವರೆಲ್ಲರೂ ಈಗ ಕೈ ಕೈ ಹಿಸಿಕೊಳ್ತಿದ್ದಾರೆ. ಮತ್ತೆಲ್ಲಿ ಪೊಲೀಸರು ಎತ್ತಾಕೊಂಡು ಹೋಗೋ ಹಾಗೆ ಮಾಡ್ತಾರೋ ಅಂತ ಉಸಿರು ಬಿಗಿ ಹಿಡಿದು ಕೂತಿದ್ದಾರೆ. ಪವಿತ್ರ ಗೌಡ, ಪ್ರದೂಷ್, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್ ಹಾಗೂ ಜಗದೀಶ್ಗೆ ನೀಡಿರೋ ಜಾಮೀನು ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಕಲ ತಯಾರಿ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಬೇಲ್ ಸಿಕ್ತು ಅಂತ ನೆಮ್ಮದಿಯಾಗಿದ್ದವರಿಗೆ ಪೊಲೀಸರು ನಿದ್ದೆಗೆಡಿಸಿದ್ದು ಸುಪ್ರೀಂ ಅಂಗಳದಲ್ಲಿ ಮತ್ತಿನ್ನೇನಾಗುತ್ತೋ ಅನ್ನೋ ಅನುಮಾನ ಕಾಡ್ತಿರೋದಂತೂ ಸುಳ್ಳಲ್ಲ. Manjunath N, crime bureau, News18, Bengaluru.